ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಈಗ ಜಸ್ಟು ಎದ್ದು ಬ್ರೇಕ್ಫಾಸ್ಟ್ಗೆ ಮತ್ತು ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಇನ್ನೂ ಮಕ್ಕಳು ಇನ್ನೂ ಯಾರೂ ಎದ್ದಿಲ್ಲ. ಇನ್ಮ್ಯಾಗ ಅರ್ವಿನ ಎಬ್ಬಿಸ್ಬೇಕು ಸ್ಕೂಲ್ಗೆ. ಆ್ಯಂಡ್ ಇವತ್ತು ನಾಷ್ಟಕ್ಕೆ ಪುಳಿಯೋಗರೆ ಮಾಡಾಕಿದ್ದೀನಿ ಈಗ. ಸೊ ಶೇಂಗಾ ಖಾಲಿಯಾಗ್ಯವು ಹೊಡೆದಿದ್ದು. ಸೊ ಹಸ್ಬೆಂಡ್ ಈಗ ಶೇಂಗಾ ಹೊಡೆದು ಕೊಡಾಕಂತಾರ. ಆ್ಯಂಡ್ ಅನ್ವಿತ ಫುಲ್ ನಿನ್ನೆ ನೈಟ್ ಮನೆ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ ನೋಡ್ರಿ. 12 ಗಂಟೆ ಮಕ್ಕೊಂಡಾಳ. ನಾನು ಏನೂ ಹೇಳೇ ಇಲ್ಲ ಕ್ಲೀನ್ ಮಾಡಂತ ಹೇಳಿ. ಈ ಸೋಫಾ ಕವರೆಲ್ಲ ನೀಟ್ ಮಾಡಿ, ಮತ್ತು ಕಸ ಗುಡಿಸಿ, ಮನೆ ಎಲ್ಲ ಒರೆಸಿ, ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡಿ, ಎಲ್ಲ ಏನೋ ಕ್ಲೀನ್ ಮಾಡೋಕಂತಿದ್ಲು, ನಾನು ಎಡಿಟ್ ಮಾಡೋಕ್ಕಂತಿದ್ದೆ. ಸೊ ಅಷ್ಟು ಗಂಟೆಗೆ ಮಕ್ಕೊಂದ ನೋಡ್ರಿ. ಕೆಲಸ ಮಾಡೋ ಮೂಡ್ ಬಂತಂದ್ರೆ ನಾನು ಹೇಳೋದು ಬೇಕಾಗಿಲ್ಲ, ಎಲ್ಲ ಆಕಿನ ಮಾಡ್ತಾಳೆ. ಸೊ ಹಿಂಗೆ ಮಾಡ್ತಾಳೆ ನೋಡ್ರಿ, ಹಿಂಗೆ ಮಲ್ಕೊಂಡಾಳ. ಆಕಿನ ಸ್ಕೂಲ್ ಹಾಲಿಡೇ ಐತಿ ಇವತ್ತು. ಫಸ್ಟ್ ಸ್ಯಾಟರ್ಡೆ ಹಾಲಿಡೇ ಇರ್ತೈತೆ ಆಕಿದು, ಫಸ್ಟು ತರ್ಡು. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಸೊ ಇಲ್ಲಿ ನೋಡ್ರಿ, ಹಸ್ಬೆಂಡ್ ಶೇಂಗಾ ಒಡೆದು ಕೊಡಾಕಂತಾರ. ಎಷ್ಟು ಶೇಂಗಾನೇ ಇಲ್ಲ. ನಿನ್ನೆ ಮನ್ಯಾಗ ಫ್ರೀ ಆಗಿದ್ದು ಮತ್ತು ಹಾಲಿಡೇ ಇತ್ತು. ಒಡೆದು ಕೊಡ್ಬೇಕು, ಇಡ್ಬೇಕಿಲ್ಲ ಮತ್ತು ನಿನ್ನೆ. ಹೇಳಿ ನಿಮ್ಗೆ. ಹಾಂ, ಬೇಕಾದಾಗ ಎಮರ್ಜೆನ್ಸಿ ಹಿಂಗೆ ಬೇಕಾದಾಗ ನಾವು ಹೊಡ್ಕೊಂಡು ಮಾಡೋದಂದ್ರೆ ಲೇಟ್ ಆಗ್ತೈತಿ.
ಹೌದು.
ಮತ್ತು ಹ್ಞೂ, ಸಾಕ ಈಗ ಕೊಡು. ಒಡೆದಿಡ್ರಿ ಒಂದು ದಿವಸ, ಅಡುಗೆಗೆ ಬೇಕಾಗತ್ತೆ ಹಿಂಗೆ ಚಟ್ನಿ ಗಿಟ್ನಿಗೆ. ಎಸ್, ಈಗ ನೋಡ್ರಿ ಎಲ್ಲ ರೆಡಿ ಮಾಡ್ಕೊಂಡಿವಿ. ಇದು ವಟಾಣಿ ಕಾಳು ನೋಡ್ರಿ, ಪಲಾವ್ ಗಿಲಾವ್ ಏನಾರು ಮಾಡಿದ್ರತ್ ಅಂತೇಳಿ ಹಸ್ಬೆಂಡ್ ತೊಗೊಂಡು ಬಂದಾರ. ನೋಡಿದ್ರೆ ಇವತ್ತು ಪಲಾವ್ ಏನು ಮಾಡಾಕಂತಿಲ್ಲ ನಾನು, ಪುಳಿಯೋಗರೆ ಮಾಡಿದ್ರಾಯ್ತು ಅಂಥೇಳಿ. ಸೊ ವೈಟ್ ರೈಸ್ ಮಾಡ್ಕೊಂಬಿಟ್ಟೈತೆ. ವೈಟ್ ರೈಸ್ ಮಾಡ್ಕೊಂಡಿಂದ ಇವ್ನು ವಟಾಣಿ ಕಾಳು ಸುಲ್ದು ಕೊಟ್ರು ನೋಡ್ರಿ. ಇಲ್ಲಾಂದ್ರೆ ಇವತ್ತು ಮಸಾಲ ರೈಸ್ ಹಿಂಗೆ ಏನಾದರೂ ಮಾಡ್ಬೋದಿತ್ತು. ಮಸಾಲ ರೈಸಿಗೆ ಏನಿಲ್ಲ, ವಟಾಣಿ ಕಾಳು ಒಂದಿದ್ರೆ ಸಾಕು, ಮಾಡ್ಬೋದು. ಆ್ಯಂಡ್ ಇವತ್ತು ಪಲ್ಯ ನೋಡ್ರಿ, ಕಾಲಿಫ್ಲವರ್ ಪಲ್ಯ ಮಾಡಕ್ಕಂದೈತಿ, ಹೂಕೋಸು ಪಲ್ಯ. ಅದಕ್ಕೀಗ ಕೊಬ್ಬರಿನೂ ತುರ್ಕೊಂಡೈತಿ, ಹಸ್ಬೆಂಡ್ ಕಟ್ ಮಾಡಿ ತುರಿದು ಕೊಟ್ಟಾರ. ಆ್ಯಂಡ್ ಈಗ ಇಲ್ಲಿ ಪುಳಿಯೋಗರೆ ಮಾಡಕ್ಕೆ ನೋಡ್ರಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ, ಕಾದಿತ್ತು. ಮತ್ತು ಇನ್ನೂ ಶೇಂಗಾ ಹೊಡೆದಿರಲಿಲ್ಲ, ಮತ್ತು ಆಫ್ ಮಾಡಿದೆ.
ಸೊ ಈಗ ನೋಡ್ರಿ, ಪುಳಿಯೋಗರೆಗೆ ಒಗ್ಗರಣೆ ಕೊಟ್ಟೆ. ಸೊ ನೋಡ್ತಾ ಇರ್ಬೋದು, ಹುಣಸೆ ನೆನೆಸಿಡುವಾಗ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟು ನೋಡ್ರಿ. ಮರ್ತೋಗಿ ಅಂದ್ರೆ ಗುಂಡ್ಗಿ ಒಳಗೆ ಹಾಕೀನಿ, ಅದು ನೀರು ಏಸ್ ಹಾಕೀನಿ ಅನ್ನೋದು ಗೊತ್ತನ ಆಗಲಿಲ್ಲ. ಎಷ್ಟೆಷ್ಟು ಸಣ್ಣಗೈತಿ ಗುಂಡ್ಗಿ. ನೋಡ್ರಿ, ಈ ಗುಂಡ್ಗೆ ನೆನೆಸಿಟ್ಟಿನಿ. ನೀರು ಹಾಕಿದ್ರೆ ನಂಗೆ ಸ್ವಲ್ಪ ಅನ್ನಿಸ್ತು. ಎಲ್ಲ ಹುಣಸೆ ಕಿವುಚ್ ಹಾಕ್ತೀನಿ, ಎಟ್ಟು ಹಾಕಿನಲ್ಲ ಅಂತೇಳಿ ಅನ್ನಿಸ್ತು. ಈಗ ನೆಕ್ಸ್ಟು ರೊಟ್ಟಿ ಮಾಡೋಕೆ ಹಿಟ್ಟು ನೀರಿಗೆ ಇಡಾಕಂತೀನಿ ನೋಡ್ರಿ. ಸೊ ಎಷ್ಟು ನೀರು ಹೋಗೋ ಮಟ್ಟ ಕುದಿಸ್ಬೇಕು ಈಗ ನೀರಿನ ಅಂಶ. ಇನ್ನೊಂದು 2 ನಿಮಿಷ ಕುದ್ರೆ ಇನ್ನು ಗಟ್ಟಿ ಆಗ್ತೈತಿ. ಹಿಟ್ಟು ಸಾನ್ಸ್ಕೊತೀನಿ ಈಗ. ಅರುಣ್ದನು ಈಗ ಸ್ನಾನ ಆಯಿತು. ಏನು?
ಹಿಟ್ಟು ಕಲಿಗೈತನ?
ಹ್ಞೂ, ಹಿಟ್ಟು ಖಾಲಿ ಆಗೈತೆ. ನಿನ್ನೆ ನಿನ್ನೆ ಹಸು ಮಾಡ್ಬೇಕಂತ ಮಾಡೀನಿ, ನೆನಪಾಗಿಲ್ಲ.
ನೋಡೋಂಗಿಲ್ಲ ನಾನು.
ಈಗ ಜೋಳದ ಹಿಟ್ಟು ರಾಗಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಾಡಕ್ಕಂತೀನಿ ನೋಡ್ರಿ. ಇವತ್ತು ನೋಡ್ರಿ, ಈಗ ರಾಗಿ ರೊಟ್ಟಿ ಮಾಡಬೇಕು. ಜೋಳದ ರೊಟ್ಟಿ ಹಿಟ್ಟು ಖಾಲಿ ಆಗೈತಲ್ಲ, ಜೋಳದ ಹಿಟ್ಟು. ಈಗ ಇವತ್ತು ಜೋಳದ ರೊಟ್ಟಿ ಇಲ್ಲ, ರಾಗಿ ರೊಟ್ಟಿ ಇವತ್ತು ಸ್ಪೆಷಲ್. ಜೋಳದ ಹಿಟ್ಟು ಮಿಕ್ಸ್ ಐತಿ ಇದ್ರಾಗ, ಬರೀ ರಾಗಿ ಹಿಟ್ಟು ಹತ್ತಾನ ಇಲ್ಲ. ರೆಡಿ ಅರ್ವಿನ್? ಜಜ್ಜಿ ಮಾಡಲ್ಲಿ ನಮಸ್ಕಾರ ಮಾಡುವ ದೇವರಿಗೆ ಹೋಗು. ಇವು ಸ್ವಲ್ಪ ತಲೆಗೆ ಎಣ್ಣೆ ತಲೆ ಬಾಚಿ ಒಂದು.
ಇದ್ರಲ್ಲ ಗೋಬಿ ಮಂಚೂರಿ ಮಾಡ.
ಹ್ಞೂ ಹೌದು, ಇದ್ರಲ್ಲಿ ಗೋಬಿ ಮಂಚೂರಿ ಮಾಡ್ತಾರೆ.
ಅರವಿಂದ್.
ಜೇಜಿ ಮಾಡ ಬರ್ತಾನೆ ತಡಿ. ಓ ಜೇಜಿ ಮಾಡ ಹೋಗು. ಸೊ ರೊಟ್ಟಿ ಮಾಡಕ್ಕೆ ಈಗ ಜಿಗಿ ಹಾಕಿದ್ದಾಯ್ತು. ಅರವಿಂದ್ಗೆ ಈಗ ನಾಷ್ಟ ಮಾಡಿಸ್ಬೇಕು. ನಾಷ್ಟ ಮಾಡಿಸೋಣ. ಸೊ ವೈಟ್ ರೈಸ್ ಮಾಡಿಕೊಂಡು ಹಿಂಗೆ ಎಷ್ಟು ಬೇಕು ಅಷ್ಟು ಗೊಜ್ಜು ಹಾಕ್ಕೊಂಡು ತಿಂತೇವೆ ನಾವು. ಪುಳಿಯೋಗರೆ ಮಾಡೋದು ಹಿಂಗೆ. ಅಂದ್ರೆ ಒಬ್ಬರು ಹೆಚ್ಚು ಮಸಾಲೆ ತಿಂತಾರೆ, ಒಬ್ರು ಕಮ್ಮಿ ಮಸಾಲೆ ತಿಂತಾರೆ.
ಗೋಬಿ ಮಂಚೂರಿ ಮಾಡ್ಲಾ?
ಗೋಬಿ ಮಂಚೂರಿ ಮಾಡೋಣ. ಹ್ಞೂ, ಮಾಡೋಣ.
ಈಗ ಅದಕ್ಕೆ
ಅದು ಪಲ್ಯ ಮಾಡೋಕೆ ಈಗ. ಸೊ ಒಬ್ರು ಹೆಚ್ಚು ಮತ್ತು ಕಮ್ಮಿ ಮಸಾಲೆ ತಿನ್ನೋದ್ರಿಂದ ಹಿಂಗೆ ಮಾಡ್ತೀನಿ ನೋಡಿರಿ. ಅಂದ್ರೆ ಯಾರಿಗೆ ಎಷ್ಟೆಷ್ಟು ಬೇಕು ಅಷ್ಟಷ್ಟು ಹಾಕ್ಕೊಂಡು ತಿಂತಾರೆ. ಉಪ್ಪನ್ನು ಖಾಲಿ ಆಗೈತೆ ನೋಡ್ರಿ. ಹಾಂ, ಇವತ್ತೂ ಉಪ್ಪು ತರೋಂಗಿಲ್ಲ. ಶನಿವಾರ ದಿನನೂ ಉಪ್ಪೇನೋ ತರಬಾರ್ದಂತ. ಬಾರಿ ಎಲ್ಲೋದಿ? ಅಯ್ಯ, ಮಲ್ಕೊಂಡಿಲ್ಲೋ? ಹಂಗೆ ಸ್ನಾನ ಮಾಡಿ ಮಲ್ಕೋಬಾರ್ದು, ಎದ್ದೆ ಬಾ ಅರ್ವಿನ್, ಜಲ್ದಿ ಊಟ ಊಟ.
ಎಸ್, ಈಗ ನೋಡ್ರಿ, ಅರವಿಂದ್ ಸ್ಕೂಲಿಗೆ ಹೋಗಿದ್ದಾಯ್ತು. ಅವಾಗ ಉಣ್ಣಿಸಿ ಸ್ಕೂಲಿಗೆ ಕಳ್ಸೋರಾಗ ರಗಡ್ ರಗಡ್ ಆಗಿರ್ತೈತಿ. ಒಟ್ಟು ಅಂದ್ರೆ ಜಲ್ದಿ ಹೋಗೋದಿರ್ತೈತಲ್ಲ ಸ್ಕೂಲ್ಗೆ, ಒಂದು ಮೂಡ್ ಇನ್ನೂ ಸರಿ ಇರಂಗಿಲ್ಲ. ಸೊ ಹಾಗಾಗಿ ಒಮ್ಮೆ ಅಳ್ತಿರ್ತಾನೆ, ಒಮ್ಮೆ ಕಿರಿಕಿರಿ ಮಾಡ್ತಿರ್ತಾನೆ. ಸೊ ಒಟ್ಟು ಹೆಂಗೆ ಮಾಡಿ ಸಮಾಧಾನ ಮಾಡಿ ಸ್ಕೂಲಿಗೆ ಕಳ್ಸಿದ್ದಾಯ್ತು. ಈಗ ನೆಕ್ಸ್ಟು ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಾರೆ. ಸೊ ಅವ್ರಿಗಿನ್ನ ಲಂಚ್ ಬಾಕ್ಸ್ ರೆಡಿ ಮಾಡಬೇಕು ನೋಡ್ರಿ. ಪಲ್ಯಕ್ಕೆ ಹೆಂಗಿದ್ರು ಹೂಕೋಸೆಲ್ಲ ಕಟ್ ಮಾಡಿ ಇಟ್ಟಿದ್ರು. ಅದಕ್ಕೆ ಉಳ್ಳಾಗಡ್ಡಿ, ಟಮಾಟೆನೂ ಕಟ್ ಮಾಡಿಕೊಂಡು, ಕೊಬ್ಬರಿನೂ ತುರಿದು ಇಟ್ಟಿದ್ರು. ಸೊ ಅದಿಷ್ಟು ಮಸಾಲೆ ಎಲ್ಲ ರುಬ್ಕೊಂಡು ಈಗ ಒಗ್ಗರಣೆ ಹಾಕಿದ್ದೆ. ರೊಟ್ಟಿ ಮಾಡೋಕ್ಕೂ ಜಿಗ್ಗಿನ ಹಾಕಿ ಇಟ್ಕೊಂಡಿನಿ. ಅರವಿಂದ್ ಸ್ಕೂಲೂರಾಗ ಹೋಗೋರಾಗ ಅದನ್ನು ಜಿಗಿ ಆರಿರ್ತೈತಿ. ಸೊ ಬಡ ಬಡ ನಾದ್ಕೊಂಡು ರೊಟ್ಟಿ ಮಾಡೋಕೆ ಚಲೋ ಆಗ್ತೈತಿ ಅಂಥೇಳಿ ಮೊದ್ಲು ಹಾಕಿ ಇಟ್ಕೊಂಡಿರ್ತೀನಿ ಒಂದು 15-20 ನಿಮಿಷ. ಸೊ ಈಗ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡೇನಿ, ಅದು ಸೈಡ್ ಕುದಿಯಾಕಂತೈತಿ. ಹಸ್ಬೆಂಡನ ಆ್ಯಕ್ಚುಲಿ ಪಲ್ಯಕ್ಕೆ ಒಗ್ಗರಣೆ ಕೊಡ್ತಿದ್ರು. ಅವರಿಗೆ ಸ್ವಲ್ಪ ಕೆಮ್ಮು ನೆಗಡಿ ಆಗಿರೋದ್ರಿಂದ ಒಗ್ಗರಣೆ ಹಾಕಿದ್ದು ಅದು ವಾಸನೆಗೆ ಕೆಮ್ಮು ಬಂದಂಗೆ ಆಗತ್ತೆ. ಹಾಂ, ಬಂದೆ ಬಂದೆ ತಡಿ. ಸೊ ಒಗ್ಗರಣೆ ಹಾಕಿದ್ದು ಇದಕ್ಕೆ ಕೆಮ್ಮು ಬಂದಂಗೆ ಆಗುತ್ತಾ ಅಂತಂದು ನೀನು ಒಗ್ಗರಣೆ ಹಾಕಂತಂದರು. ಸೊ ಅದಕ್ಕೆ ಈಗ ಒಗ್ಗರಣೆ ಹಾಕ್ಕೊಂಡು ಈಗ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ. ಹಿಟ್ಟು ಈಗ ಚರ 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 ನಾದ್ಕೋಬೇಕು. ಇವತ್ತೊಂದು ರೀತಿ ಸ್ಪೆಷಲ್ ರೊಟ್ಟಿ. ಹಿಟ್ಟದು ಖಾಲಿ ಆದಾಗಷ್ಟ ಈ ರೀತಿಯಾಗಿ ಮಾಡಿರ್ತೀನಿ ನೋಡ್ರಿ. ಜೋಳದ ಹಿಟ್ಟಿತ್ತು ಅಂತಂದ್ರೆ ನಾರ್ಮಲಿ ಹೆಂಗೆ ಜೋಳದ ರೊಟ್ಟಿ ಮಾಡ್ತೀನಿ ಹಂಗೆ ಮಾಡಿರ್ತೀನಿ. ನಿನ್ನೆ ಜೋಳ ಹಸಿ ಮಾಡಬೇಕಾಗಿತ್ತು, ಮರ್ತಾ ಬಿಟ್ಟೀನಿ. ಸೊ ನೆನಪ ಆಗಿಲ್ಲ ಹಸಿ ಮಾಡೋದು. ಇರಲಿ, ರಾಗಿ ರೊಟ್ಟಿ ತಿನ್ನಂಗೆ ಆಗತ್ತೆ. ಎಷ್ಟೊಂದು ದಿನ ಆಗಿತ್ತು ರಾಗಿ ರೊಟ್ಟಿ ತಿಂದೇ ಇರಲಿಲ್ಲ. ಈಗ ಹಸ್ಬೆಂಡ್ಗೀಗ ಇದು ರಾಗಿ ರೊಟ್ಟಿನ ಮಾಡಿ ಅವ್ರಿಗೆ ಲಂಚ್ಗೆ ಕಳಿಸ್ತೀನಿ ನೋಡ್ರಿ. ಇತ್ತೀಚೆಗೆ ಹೆಂಗಾಗೈತಿ ಅಂತಂದ್ರೆ ರಾಗಿ ಹಿಟ್ಟೇನೋ ಮನ್ಯಾಗ ಐತಿ, ರಾಗಿ ಮುದ್ದೆನೂ ಮಾಡೋಕ್ಕಾಗವಲ್ದು, ರೊಟ್ಟಿ ಅದಾವ ರೊಟ್ಟಿ ಅದಾವ ಅಂತಂದು. ಸೊ ರಾಗಿ ಮುದ್ದೆ ಮಾಡೋಕೆ ಆಗಿರಲಿಲ್ಲ. ಅಂದ್ರೆ ಯಾವತ್ತು ರೊಟ್ಟಿ ಮಾಡಿರಂಗಿಲ್ಲ ನೋಡ್ರಿ, ಒಟ್ಟು ಅವತ್ತನೂ ರಾಗಿ ಮುದ್ದೆ ಮಾಡಿರ್ತೀನಿ. ರೊಟ್ಟಿ ಅಂತೂ ಇದ್ವು, ಸುಮ್ಮನೆ ರಾಗಿ ಮುದ್ದೆ ಮಾಡಿ ಸುಮ್ಮನೆ ರೊಟ್ಟಿ ಹಾಕಿದ್ದು ಮಾಡೋದಂದ್ರೆ ಮಳೆಗಾಲ ಒಂದಿತ್ತಲ್ಲ, ಸೊ ರೊಟ್ಟಿ ಬೂಸ್ ಬಂದಂಗೆ ಆಗ್ತವೆ ಅಂತೇಳಿ ಮುದ್ದೆನ ಮಾಡಿರಲಿಲ್ಲ. ಇನ್ನೇನು ರೊಟ್ಟಿ ಒಂದೊಂದು ಒಂದೊಂದು ಖಾಲಿಯಾಗಿ ಬಂದವು, ಇನ್ನು ಮುದ್ದೆ ಮಾಡಬೇಕು. ವಾರದಾಗ ಒಂದಿನ ಎರಡು ದಿನ, ವಾರದಾಗ ಒಂದಿನ ಎರಡು ದಿನ ಮೂರು ದಿನ ರಾಗಿ ಮುದ್ದೆ ಮಾಡ್ತಿದ್ದೆ ಕಂಪಲ್ಸರಿ. ಈಗ ಒಟ್ಟಂದ್ರೆ ಒಟ್ಟ ಮಾಡಿಲ್ಲ, ಎಷ್ಟೊಂದು ದಿನ ಆಗಿತ್ತು. ಹಸ್ಬೆಂಡನು ಹೇಳ್ತಿರ್ತಾರೆ, ಈಗಂತೂ ಮುದ್ದಿನ ಮಾಡೋದು ಬಿಟ್ಟು ಮುದ್ದೆ ಮಾಡೋ ಹೆಲ್ತ್ಗೆ ಒಳ್ಳೇದು ಅಂತಂದು ಹೇಳ್ತಿರ್ತಾರೆ. ಸೊ ಮುದ್ದೆ ಮಾಡ್ಲಾರ್ದಕ್ಕೆ ರಾಗಿ ಹಿಟ್ಟು ಹಂಗೆ ಐತಿ. ಸೊ ರಾಗಿ ರೊಟ್ಟಿ ಮಾಡ್ದಂಗೆ ಆಯಿತು ನೋಡ್ರಿ ಇವತ್ತು. ಓಕೆ ಫ್ರೆಂಡ್ಸ್, ಎಲ್ಲ ರೊಟ್ಟಿ ಮಾಡಿದ್ದಾಯ್ತು ನೋಡ್ರಿ, ರಾಗಿ ರೊಟ್ಟಿ ಇವತ್ತು. ಸೊ ಜೋಳದ ಹಿಟ್ಟು ಖಾಲಿ ಆಗಿರೋದ್ರಿಂದ ರೊಟ್ಟಿ ಎಲ್ಲ ಮಾಡಿ ಮುಗಿಸಿದೆ. ರೊಟ್ಟಿ ಮಾಡಿ ನೋಡ್ರಿ ಕಿಚನ್ ಕೌಂಟ್ರೆಲ್ಲ ಕ್ಲೀನ್ ಮಾಡ್ಕೊಂಡೆ. ಸೊ ನೋಡ್ತಾ ಇರ್ಬೋದು, ಬಾಂಡೆನೂ ಎಲ್ಲ ತೊಳ್ಕೊಂಡೆ. ಇನ್ನು ಸಾಂಬಾರು ಒಂದು ಮಾಡ್ಬೇಕು ನೋಡ್ರಿ. ಈಗ alugadde sambar ಮಾಡ್ಬೇಕಂತ ಅಂದು ಅಂದ್ಕೊಂಡಿನಿ ಇವತ್ತು. ಆಲೂಗಡ್ಡೆ ಕುದಿಯಾಕೆ ಇಡ್ತೀನಿ.
ಕುದಿಯಕ್ಕಿಟ್ಟು ಹೊಸಗೈತಿ. ಈಗ ನಾಷ್ಟ ಮಾಡ್ತೀನಿ, ಆ ನಂತರ ಮತ್ತು ಸಾಂಬಾರು ಮಾಡ್ತೀನಿ. ರೊಟ್ಟಿ ಮಾಡ್ಕೊತನ ಸೈಡ್ನಾಗ ಇಟ್ಕೋಬೇಕಿತ್ತು ಆಲೂಗಡ್ಡೆ. ಸೊ ಈಗ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ, ಎಲ್ಲಿ ಉಕ್ಕಿ ಹೊಲ್ಸಾಟಾಗುತ್ತನ. ನಾವು ಮುಂದೆ ಮುಂದೆ ಕ್ಲೀನ್ ಮಾಡಿದಾಗ ಹಿಂದೆ ಮತ್ತೆ ಹೊಲಸು ಆತಂದ್ರೆ ತಿಳ್ರಿ ಒಂಥರ ಸಿಟ್ಟು ಬಂದಂಗೆ ಆಗ್ತೈತಿ, ಮತ್ತು ಡಬಲ್ ಡಬಲ್ ಕೆಲಸ. ಸೊ ಉಕ್ಕದಿದ್ರೆ ಸಾಕು, ಒಮ್ಮೊಮ್ಮೆ ಕುಕ್ಕರ್ ಉಕ್ಕಿ ಬಿಡ್ತೈತಿ. ಗ್ಯಾಸ್ ಸ್ಟವ್ನು ಒರೆಸ್ಕೊಂಡೀನಿ, ಕಿಚನ್ ಕೌಂಟ್ರನು ಕ್ಲೀನ್ ಮಾಡ್ಕೊಂಡೀನಿ, ಬಾಂಡೆನೂ ಎಲ್ಲ ತಿಕ್ಕೊಂಡೀನಿ. ಈಗ ಸಾಂಬಾರು ಮಾಡೋ ಮುಂತಾಗ ಮತ್ತೇನಾದರೂ ಮೆಸ್ಸಿ ಆಯ್ತು ಅಂತಂದ್ರೆ ಒಂದ್ ರೀತಿ ಬೇಜಾರಾಗ್ಬಿಡ್ತೈತಿ, ಸಿಟ್ಟು ಬಂದಂಗೆ ಆಗ್ತೈತಿ. ಆಬ್ವಿಯಸ್ಲಿ ಎಲ್ಲ ಹೆಣ್ಮಕ್ಳಿಗೂ ಹಂಗೆ ನಾವು ಮುಂದೆ ಮುಂದೆ ಕ್ಲೀನ್ ಮಾಡ್ಕೊಂಡು ಹೋದಾಗ ಹಿಂದೆ ಮತ್ತೆ ಹೊಲ್ಸಾಟ ಆಯ್ತು ಅಂತಂದ್ರೆ ಬೇಜಾರಾಗ್ತೈತಿ. ಇದು ಹೆಣ್ಮಕ್ಳ ಸ್ವಭಾವ ಇದು. ಸೊ ಅನ್ನನೂ ಐತಿ, ರೊಟ್ಟಿನೂ ಮಾಡೋದಾಗೈತಿ, ಪಲ್ಯನೂ ಮಾಡೈತಿ. ಮತ್ತಿನ್ನು ನಂದು ಮತ್ತು ಅನ್ವಿತನ ನಾಷ್ಟ ಇಲ್ಲ. ಸಾಂಬಾರು ಮಾಡಿಬಿಟ್ರೆ ಅಡುಗೆ ಕೆಲಸ ಎಲ್ಲ ಮುಗ್ದಂಗೆ. ಅನ್ವಿತನ ಎದ್ದು ರಂಗೋಲಿ ಹಾಕ್ಯಾಳ, ಏನೋ ಮಾಡಾಕತ್ತಾಳ ಬರ್ರಿ ತೋರಿಸ್ತೀನಿ ನೋಡ್ರಿ. ನೈಟನ ಮನೆಲ್ಲ ಕ್ಲೀನ್ ಮಾಡಿಲ್ಲ ಅಂತಂದು ಹೇಳಿನಲ್ರಿ ನೋಡ್ರಿ, ಇಲ್ಲಿಂದ ಅಲ್ಲಿ ಮಟ ಯೋಗ ಮ್ಯಾಟ್ ಹಾಸ್ಯಾಳ. ಅದನ್ನ ಕಸಿ ಅನ್ವಿತ ಕಸ ಗುಡ್ಸಾಕ್ತಾಳ ನೋಡ್ರಿ ಮೂಲಿ ನೋಡ್ರಿ. ಇಲ್ಲೆಲ್ಲ ರೈಟಿಂಗ್ ಟೇಬಲ್ಸ್ ಎಲ್ಲ
ನೋಡಿ, ಇದನ್ನು ಟೇಬಲ್ ಎಲ್ಲ ಸ್ವಚ್ಛ ಮಾಡಿದ್ದಕ್ಕೆ ಇಷ್ಟೆಲ್ಲ ಕಸ ಬಂತು.
ಇಲ್ಲೆಲ್ಲ ರೈಟಿಂಗ್ ಟೇಬಲ್ ಇಟ್ಟಿದ್ರು. ಸೊ ಅವನ್ನೆಲ್ಲ ತೆಗೆದು ಕ್ಲೀನ್ ಮಾಡಕತ್ತಾಳ ನೋಡ್ರಿ. ರಂಗೋಲಿ ಹಾಕಿಬಿಟ್ಟ,
ಹಾ.
ರಂಗೋಲಿ ಹಾಕ್ಯಾಳ ನೋಡ್ರಿ ಇವತ್ತು. ಈ ರೀತಿ ಸಿಂಪಲಾಗಿ ಹಾಕ್ಯಾಳ ಇವತ್ತು. ಆ ಕಡೆ ಈ ಕಡೆ ನೋಡ್ರಿ ಮೂಲಿ ರಂಗೋಲಿ ಹೆಂಗೆ ಹಾಕ್ಯಾಳ ಅಂತೆ. ಫ್ರೆಶ್ ಆಗಿ ನಾಷ್ಟ ಮಾಡ್ಬೇಕು. ಟೈಮ್ ನೋಡಿ 9:30 ಆಗೈತಿ. ಹಂಗೆ ನೋಡ್ರಿ ಟೈಮ್ ಇಷ್ಟು ಗಂಟೆ ಆಗೈತಿ. ಇನ್ನೂ ನಾಷ್ಟ ಇಲ್ಲ, ಸಾರು ಮಾಡಬೇಕು, ಬಟ್ಟೆ ತೊಳಿಬೇಕು, ಸ್ನಾನ ಮಾಡಬೇಕು, ಇನ್ನು ಇಷ್ಟು ಕೆಲಸ ಐತಿ ಮನೇದು. ಇಲ್ಲಿ ಕಬ್ಬು ತಿಂದು ಬುಟ್ಟಿ ಒಳಗೆ ಇಟ್ಟರ ಇದನ್ನ ಚಲ್ಕೊಂಬರ್ಬೇಕು. ಈ ಬಾಲ್ಕನಿ ಒಂದು ಗುಡ್ಸನ್ವಿತ
ನಿನ್ನೆ ಗುಡಿಸಿದ್ದೇವೆ.
ನೋಡಿ, ಮತ್ತೆ ಕಬ್ಬೆಲ್ಲ ಇದು ಮಾಡಿ ಹೆಂಗೆ ಹರಿಯಾರ ನೋಡಿ. ಈ ಬಾಲ್ಕನಿ ಎಲ್ಲ ಹರಿವುದಂದ್ರೆ ಅರಿವಿನ ನೋಡ್ರಿ. ಏನು ಉಣ್ಬೇಕು?
ವಾವ್, ನನ್ನ ಫೇವ್ರೇಟ್ ಡಿಶ್.
ನಿನ್ನ ಫೇವ್ರೇಟ್ ಡಿಶ್ ಅದು ಅಲ್ಲೇ ಏನದು ಧೂಳ ಹೊಡಿದು ತೊಗೊಂಡು ಅಲ್ಲೇ ಇಟ್ಟಿ ನೋಡಲ್ಲೇ. ಮತ್ತು ಅದ್ರ ಜಾಗಕ್ಕೆ ಇಡೋದನ್ನ. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ನೀವು ನಾಷ್ಟಕ್ಕೆ ಏನು ಮಾಡಿದ್ರಿ ಅಂಥೇಳಿ ಕಾಮೆಂಟ್ ಮಾಡಿ ಹೇಳ್ರಿ ನೋಡ್ತಿರೋ ವ್ಯೂವರ್ಸು. ನೀರಿನ ಬಾಟಲ್ ತುಂಬ್ಕೊಂಡೇನು ಆಯ್ತಾ?
ಹಾ.
ಆ ಡೋರ್ ಲಾಕ್ ಮಾಡು. ಸೊ ಈಗ ನಾಷ್ಟ ಆಯ್ತು ನೋಡ್ರಿ. ಅನ್ವಿತಾನೆ ಈಗ ಟ್ಯೂಷನ್ಗೆ ಹೋಗಿ ಬಿಟ್ಟು ಬರಬೇಕು. ಈಗ ಓದಾಕಿ ಎಷ್ಟು ಗಂಟೆಗೆ ಬರ್ತೇನೆ ಆಯ್ತಾ? 7 evening?
7.
7 o'clock.
7, 6:30.
ಅಗಲಗ ಹೇಳೀನಿ, ಆ ಡೋರ್ ಲಾಕ್ ಮಾಡು, TV off ಮಾಡು ಅಂಥೇಳಿ. ಇದು ಓಪನ್ ಇದ್ರೆ ವಿಡಿಯೋ ಅಷ್ಟು ಕ್ಲಿಯರಾಗಿ ಬರಂಗಿಲ್ಲ ನೋಡ್ರಿ.
ಅದನ್ನ ಯಾಕ?
ವಿಡಿಯೋ ಇದು ಒಂಥರ ಬರ್ತೈತಿ ಭಾಳ ಬೆಳಕಿದ್ರು. ಬಂದ್ ಮಾಡ್ತೀವಿ. ಎಸ್, ಈಗ ನೋಡ್ರಿ, ಅನ್ವಿತನ ಟ್ಯೂಷನ್ಗೆ ಕಳಿಸಿ ಬಂದು ಸಾಂಬಾರು ಮಾಡೋಕೆ ಅಂಥೇಳಿ ಈಗ ಕೊಬ್ಬರಿ ತುರ್ಕೊಂಡು ಒಂದು ಸ್ವಲ್ಪ ಹಂಚನ ಹಾಕಿ ಹುರ್ಕೊಳಕಂತೀನಿ. ಮಿಕ್ಸಿ ಮಾಡ್ಕೋಬೇಕು. ಇದಕ್ಕೆ ಮಸಾಲ ರೆಡಿ ಮಾಡ್ಕೊತೀನಿ. ಆಲೂಗಡ್ಡೆನೂ ಬೆಳಗ್ಗೆನ ಕುದಿಸ್ಕೊಂಡಿನಲ್ಲ, ಈಗ ಸಿಪ್ಪೆ ಬಿಡಿಸ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊತೀನಿ. ಎಸ್, ಈಗ ನೋಡಿರಿ, ಕೊಬ್ಬರಿ ಹುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಇದಕ್ಕೀಗ ಬೆಳ್ಳುಳ್ಳಿ ಹಾಕ್ಕೊತೀನಿ ಆ್ಯಂಡ್ ಆಲೂಗಡ್ಡೆನೂ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಸೊ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಗರಂ ಮಸಾಲ, ಸಾಂಬಾರು ಪೌಡರ್ ಆದ್ರೂ ಹಾಕೋರಿ, ಗರಂ ಮಸಾಲ ಹಾಕೋರಿ, ಅರಿಶಿನ ಪುಡಿ. ನೆಕ್ಸ್ಟ್ ಈಗ ನೋಡಿರಿ, ಎರಡು ಟೊಮೊಟೊನ ಹಾಕ್ಕೊಳಕಂತೀನಿ. ಇದಕ್ಕೆ ಬೇಕಿದ್ರೆ ನೀವು ಹಸಿಮೆಣ್ಸಿನ್ಕಾಯಿ ಇದ್ರೆ ಹಾಕ್ಕೋಬೋದು. ಈಗ ಕರ್ಬೇವು ಸೊಪ್ಪು ಹಾಕೊಳಕಂತೀನಿ. ಕೊತ್ತಂಬರಿ ಸೊಪ್ಪು ಇದ್ರೆ ಹಾಕ್ಕೊಳ್ರಿ ಆ್ಯಂಡ್ ನೆಕ್ಸ್ಟ್ ಶುಂಠಿ ಇದ್ರೆ ಹಾಕ್ಕೊಳ್ರಿ. ಸೊ ಇದಿಷ್ಟು ಹಾಕ್ಕೊಂಡು ನಾನು ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಈಗ ಮಸಾಲ ರೆಡಿ ಐತೆ ನೋಡ್ರಿ ಫ್ರೆಂಡ್ಸ್. ಸೊ ನುಣ್ಣಗೆ ರುಬ್ಕೊಂಬಂದೀನಿ. ಈಗ ನೆಕ್ಸ್ಟು ಸಾರು ಮಾಡೋಕೆ ಒಗ್ಗರಣೆಗೆ ಅಂಥೇಳಿ ಗುಂಡಿಗೆ ಎಣ್ಣೆ ಹಾಕಿಟ್ಟಿನಿ, ಒಂದು 2 ಟೇಬಲ್ ಸ್ಪೂನಷ್ಟು. ಬಿಸಿ ಹಾಕಂದೈತಿ. ಈಗ ಎಣ್ಣೆ ಕಾದೈತಿ. ಫಸ್ಟು ಸಾಸಿವೆ ಹಾಕ್ಕೊತೀನಿ. ನೆಕ್ಸ್ಟ್ ಈಗ ಜೀರಿಗೆ. ಸೊ ಹಿಂಗೆ ಹಾಕ್ಕೊಳಕಂತೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಕರಿಬೇವು ಸೊಪ್ಪು, ಅಚ್ಕಾರದ ಪುಡಿ, ಹಸಿಮೆಣ್ಸಿನ್ಕಾಯಿ. ನೀವು ಮಸಾಲೆ ಒಳಗೆ ರುಬ್ಬಕ್ಕೆ ಹಾಕಿದ್ರಿ ಅಂದ್ರೆ ಈಗ ಅಚ್ಕಾರದ ಪುಡಿ ಹಾಕ್ಕೋಬೇಡ್ರಿ. ನಾನು ಹಸಿಮೆಣ್ಸಿನ್ಕಾಯಿ ಇರಲಿಲ್ಲ, ಸೊ ಹಾಗಾಗಿ ಖಾರದ ಪುಡಿ ಹಾಕ್ಕೊಂಡೆ ನೋಡ್ರಿ. ಸೊ ಈಗ ರುಬ್ಕೊಂಡಿರೋಂಥ ಮಸಾಲೆ ಹಾಕ್ಕೊಳಕಂತೀನಿ. ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಏನಾಗತ್ತೆ ಅಂದ್ರೆ ಫ್ರೆಂಡ್ಸ್, ಸಿಡಿತೈತೆ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಕೂಡಲೇ ಸಿಡಿತೈತೆ ಅದು. ಸೊ ಪಟಕ್ನ ಪ್ಲೇಟ್ ಮುಚ್ಚಬೇಕು, ಇಲ್ಲಾಂದ್ರೆ ಎಲ್ಲ ಒಗ್ಗರಣೆ ಹೊರಗೆ ಸಿಡಿತೈತಿ. ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಧನಿಯಾ ಪೌಡರ್ ಹಾಕ್ಕೊಳ್ಳೋಣ. ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ಮ್ಯಾಶ್ ಮಾಡ್ಕೊಂಡಿರೋಂಥ ಆಲೂಗಡ್ಡೆ ಹಾಕೊಂಡು ನೋಡ್ರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ನೋಡಿರಿ, ಸೊ ಈಗೇನು ಮಾಡಿದಿಲ್ಲ ಫ್ರೆಂಡ್ಸ್, ಇಷ್ಟ ಬೇಕಿದ್ರೆ ಆಲೂಗಡ್ಡೆ ಗ್ರೇವಿ ಟೈಪ್ನು ಮಾಡ್ಕೋಬೋದು. ಇಲ್ಲ ಅಂತಂದ್ರೆ ಇದಕ್ಕೆ ಈಗ ನೀರು ಆ್ಯಡ್ ಮಾಡಿಕೊಂಡು alugadde sambar ರೀತಿನೂ ಮಾಡ್ಕೋಬೋದು ನೋಡಿರಿ. ಈಗ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀವು ಸಾಂಬಾರು ಎಷ್ಟು ಪ್ರಮಾಣದ ಮಾಡ್ತೀರ ಸೊ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊರಿ. ನಾನು ಇಲ್ಲೊಂದು 5-6 ಜನ, ಒಂದು 7-8 ಜನಕ್ಕೆ ಆಗೋಷ್ಟು ಸಾಂಬಾರು ಮಾಡಕ್ಕಂತೀನಿ ಅಂತಂದು ಹೇಳ್ಬೋದು. ಓಕೆ, ಈಗ ಎಲ್ಲ ಒಗ್ಗರಣೆ ಕೊಟ್ಟಿದ್ದಾಯಿತು. ಇದು ಇವಾಗ ಚಂದಾಗ ಕುದಿಬೇಕು. ಕುದೀತಂದ್ರೆ alugadde sambar ready ಆಗುತ್ತೆ ನೋಡಿರಿ. ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ, ಅಂದ್ರೆ ಜಲ್ದಿ ಕುದಿತೈತಿ. ಆಗಾಗ ಕೈ ಆಡ್ಸ್ಕೊತ ಇರಬೇಕು. ಈಗ ಒಗ್ಗರಣೆ ಕೊಡೋದಾಯ್ತಲ್ಲ ಫ್ರೆಂಡ್ಸ್, ಈಗ ಸ್ವಲ್ಪ ಗ್ಯಾಸ್ ಫ್ಲೇಮ್ನ ಜೋರು ಮಾಡ್ಬೇಕು ನೋಡ್ರಿ, ಅಂದ್ರೆ ಜಲ್ದಿ ಕುದಿತೈತಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಸಾಂಬಾರು ಕುದಿಯಕಂತೈತಿ. ಸೊ ಸಾರನ್ನ ಉಕ್ಕಿಸ್ಬೇಡ್ರಿ, ಉಕ್ತು ಅಂತಂದ್ರೆ ಸಾರು ರುಚಿ ಆಗಂಗಿಲ್ಲ, ಟೇಸ್ಟಾಗಿ ಹೋಗ್ಬಿಡ್ತೈತಿ. ಈಗ ಬಂದ್ ಮಾಡ್ಕೊಂಡೆ, ಅಷ್ಟೇ ರೆಡಿ ಆಯ್ತು alugadde sambar. ಇಷ್ಟ ನೋಡ್ರಿ, ವೆರಿ ಸಿಂಪಲ್. ಮತ್ತೀಗ ಅನ್ನಕ್ಕಿಟ್ಟೆ ನೋಡ್ರಿ, ಅನ್ನ ಖಾಲಿ ಆಗೈತಿ, ಮಧ್ಯಾಹ್ನಕ್ಕೆ ಬೇಕಲ್ಲ ಅನ್ನ ಸಾಂಬಾರು. ಸೊ ನೆನ್ನೆ ಹಸ್ಬೆಂಡ್ ಟೊಮೊಟೊ ತೊಗೊಂಬಂದಾರ ಮಧ್ಯಾಹ್ನದಾಗ. ವೆಜಿಟೇಬಲ್ ಸ್ಟ್ಯಾಂಡ್ ಒಳಗೆ ಇನ್ನೂ ಟೊಮೊಟೊನ ಇದ್ದು, ಸೊ ಹಾಗಾಗಿ ಇಟ್ಟಿರಲಿಲ್ಲ. ನೋಡಿರಿ ವೆಜಿಟೇಬಲ್ ಸ್ಟ್ಯಾಂಡ್ ಫುಲ್ ಆಗೈತಿ. ಇಷ್ಟು ತರಂಗಿಲ್ಲ ಯೂಶ್ವಲಿ ಹಸ್ಬೆಂಡ್ ಟೊಮೊಟೊನ, ಯಾಕೋ ಈ ಬಾರಿ ಇಷ್ಟು ಟೊಕನ ತೊಗೊಂಬಂದ್ಬಿಟ್ರೆ ಅದು. ಸೊ ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣಂತ. ಸೊ ಇವತ್ತು ಮಧ್ಯಾಹ್ನ ಊಟಕ್ಕೆ ಸ್ಪೆಷಲ್ ಏನಂತಂದ್ರೆ ನೋಡ್ರಿ, ರಾಗಿ ರೊಟ್ಟಿ ಮತ್ತು ಹೂಕೋಸು ಪಲ್ಯ, ಮೊಸರು, ಅಗಸಿ ಚಟ್ನಿ. ಸೊ ಬರ್ರಿ ಮಸ್ತ್ ಬ್ಯಾಟಿಂಗ್ ಮಾಡೋಣ ಅಂತ. ಆ್ಯಂಡ್ ಅನ್ನ ಸಾಂಬಾರು, ಅದು ನನ್ನ ಫೇವ್ರೆಟ್ alugadde sambar ಇವತ್ತು.
ಯಾವ ಸಾಂಬಾರ್ ಅದ?
ಯಾವ ಸಾಂಬಾರು? ಯಾವುದು?
ಈಗ ಮಾಡಿದಿಲ್ಲ.
ಯಾವ ಗೊತ್ತಾಗೋಲ್ದ?
ಇಲ್ಲ.
alugadde sambar, alugadde sambar ಮತ್ತು ಫೇವ್ರೇಟ್ ಅಲ್ಲ?
ಫೇವ್ರೇಟಾ?
ಇಷ್ಟೊತ್ತಿನಾಗ ಯಾಕೆ ನೆಲ ಒರ್ಸಕತ್ತೇನ್ವಿತ?
ಕೆಲಸ ಸ್ವಲ್ಪ ಆಗಿದೆ.
ಏ ನಡಿಯವ, ಮಲ್ಕೊಳೋ ಟೈಮ್ನಾಗ ಮಲ್ಕೋಬೇಕು. ಹಾಂ,
ನಾಳೆ ಒಮ್ಮೆ.
ನಿನ್ನ ವರ್ಷ ಇಲ್ಲ, ನಿನ್ನ ವರ್ಷ ಐತಿ. ಮತ್ತು ಈಗೂ ಒರ್ಸಕಂತಿ. ನಿನ್ನೆ ಡೇ ಟೈಮ್ನಾಗೂ ಒರ್ಸಿ, ನೈಟ್ ಮಲ್ಗೋಗೂ ಒರ್ಸಿ, ಮತ್ತು ಈಗೂ ಒರ್ಸಕಂತಿ. ಮತ್ತು ತಲೆಯಾಗ ಬಂತ ಒರ್ಸೋದು. ಟೈಮ್ ನೋಡಲ್ಲಿ ಈಗ 12 ಆಗೈತಿ.
ಮಮ್ಮಿ, ನನ್ನ ತಲ್ಯಾಗ
ನೋಡಿರಿ, ಸ್ಕೂಲ್ ಇವತ್ತು ರಜೆ ಇತ್ತು. ರಜೆ ಇದ್ದ ಸಂಬಂಧ ನಿನ್ನೆ ನೈಟನ್ನು ಒರೆಸಿ 12 ಗಂಟೆಗೆ ಮಕ್ಳು.
ಮಮ್ಮಿ, ರಾಜ ಇದ್ದ ಟೈಮ್ ನಾ ಹಿಂಗ ನನ್ನ ತಲ್ಯಾಗ ಹುಳ ಬಂದಿರ್ತಾವ.
ನಾಳೆಗೂ ಸ್ಕೂಲ್ ರಜೆ ಐತಲ್ಲ. ಹಾಂ, ಹ್ಞೂ, ನಡಿ, ಮಲ್ಕೊ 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 ಇವ.
ರಜಾ ಯಾವಾಗ ಇರ್ತದ ನೋಡ, ಅವಾಗ ನನ್ನ ತಲ್ಯಾಗ ಹುಳ ಬಂದಿರ್ತಾವ.
ಹ್ಞೂ,
ಮಮ್ಮಿ, ನಾ ಮಾರ್ಕೆಟಿಗೆ ಇಲ್ಲಿ ಏನೋ ಚೇಂಜಸ್ ಆಗಾಕತ್ತೈತ್ಲೆ, ಏನಿರ್ಬೋದು?
ಏನು ಚೇಂಜಸ್ ಆಗತೈತಿ? ಮನೆಗೆ ಬರೋಣ ಹೆಂಗೆ ಅನ್ನಿಸ್ತು?
ಒಟ್ಟು ಶೈನಿಂಗ್ ಶೈನಿಂಗ್ ಮನಿ ಎಲ್ಲ.
ಏನು ಶೈನಿಂಗ್ ಅನ್ನಿಸ್ತು ಅಂತ?
ಏನಿರ್ಬೋದು?
ಏನು ಶೈನಿಂಗ್ ಅನ್ನಿಸ್ತು? ಏನು ಶೈನಿಂಗ್ ಅನ್ನಿಸ್ತಾವ?
ಏನು ಗೊತ್ತಾಗ್ಲಿಲ್ಲ. ಆಮೇಲೆ ಊಟ ಉಣ್ಣಾಕ ಕುಂತಾಗ ಅಲ್ಲಿ ಕುಂತಿ ನೋಡ, ಅವಾಗ ಗೊತ್ತಾತು ಅದನ್ನೆಲ್ಲ ತಿಕ್ಕಿದಿ ಅಂತ.
ಶೈನಿಂಗ್ ಶೈನಿಂಗ್ ಅನ್ನಿಸ್ತು. ಸೊ ನೋಡ್ರಿ, ಬರೀ ಜಸ್ಟ್ ಏನಂತ ಅಂದ್ರೆ ಇದೇನು ಸೋಕೇಶ್ ಕಾಣಕತ್ತೈತಲ್ಲ ಫ್ರೆಂಡ್ಸ್, ಇಲ್ಲಿ ಕೆಳಗೆ ಇಲ್ಲಿ ಕುಂತು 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 ನಮ್ಮ ಮಕ್ಕಳೆಲ್ಲ ಸ್ವಲ್ಪ ಗೋಡೆ ಎಲ್ಲ ಕಲಿ ಕಲಿ ಮಾಡಿಬಿಟ್ಟಿದ್ರು.
ಫಳ ಫಳ.
ಸೊ ಅದನ್ನೆಲ್ಲ ಇವತ್ತು ಚೆನ್ನಾಗಿ ಶಾಂಪೂದು ಹಾಕಿ ಸ್ವಚ್ಛಗೆ ತೊಳೆದೆ. ಅಂದರೆ ಎಲ್ಲೆಲ್ಲಿ ಗೋಡೆ ಹಿಂಗೆ ಮುಟ್ಟಿ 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 ಎಲ್ಲೆಲ್ಲಿ ಗೋಡೆ ಹಿಡ್ದಿರ್ತಾರೆ ನೋಡ್ರಿ, ಸೊ ಅಲ್ಲೆಲ್ಲ ಸ್ವಲ್ಪ ಕಲಿ ಕಲಿ ಆದಂಗೆ ಆಗಿತ್ತು. ಅದಷ್ಟು ಕ್ಲೀನ್ ಮಾಡ್ಕೊಂಡೆ ನಾವು. ಅದಷ್ಟು ಕ್ಲೀನ್ ಮಾಡ್ಕೊಂಡೆ ಅಂದ್ರೆ 1 ಅವರ್ ಟೈಮ್ ಹಿಡಿತು ಇವತ್ತು. 1 ಅವರ್ ಕುತ್ಕೊಂಡೆಲ್ಲ ಕ್ಲೀನಾಗಿ ತೊಳೆದು ಒರೆಸ್ಕೊಂಡಿನಿ. ಅದಷ್ಟ ಮಾಡಿದ್ದಕ್ಕನ ನಮ್ಮ ಅನ್ವಿತಾಗ ಫುಲ್ ಮನೆಯೊಳಗೆ ಎಂಟ್ರಿ ಆಗನ ಶೈನ್ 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 ರೀತಿ ಅನ್ನಿಸ್ತಂತ.
ಯಾವಾಗ ಮಮ್ಮಿ?
ಒಟ್ಟು ನನ್ಗೆ ಮನೆ ಕ್ಲೀನಾಗಿರ್ಬೇಕು, ಏನು ಹಿಂಗೆ ಗಲೀಜು ಗಲೀಜು ಹಿಂಗೆ ಕಲೆ ಕಲೆ ಒಟ್ಟು ಅನ್ನಿಸ್ಬಾರ್ದು ನನಗೆ.
ನಂದು ಏನು ಗೊತ್ತ, ಮನಿ ಪೂರಾ ಡೆಕೋರೇಟ್ ಆಗಿರ್ಬೇಕು.
ಸ್ವಂತ ಮನೆಯಾಗಿತ್ತಂದ್ರೆ ಫುಲ್ ಮಸ್ತ್ ಡೆಕೋರೇಟ್ ಎಲ್ಲ ಐಟಮ್ಸ್ ಎಲ್ಲ ತೊಗೊಂಡು ಮಸ್ತ್ ಡೆಕೋರ್ ಮಾಡ್ಕೊತಿದ್ದೆ.
ಮಾಡಿ
ಬಟ್ ಬಾಡಿಗೆ ಮನೆ ಅಲ್ಲ, ಸೊ ಹಾಗಾಗಿ ಸುಮ್ಮನೆ ಅವು ನಮ್ಗೆ ತ್ರಾಸು. ಎಲ್ಲ ಎಲ್ಲ ಕಿತ್ಕೊಂಡು ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು, ಮತ್ತು ಅಲ್ಲೆಲ್ಲ ಜೋಡಿಸ್ಕೋಬೇಕು.
ಅದನ್ನ ಸ್ವಲ್ಪ ಡೆಕೋರೇಟ್ ಮಾಡತ್ತೀನಿ.
ಡೆಕೋರೇಟ್ ಐಟಮ್ಸ್ ಎಲ್ಲ ಆ್ಯಕ್ಚುಲಿ ಅದಾವು, ಆ ಸ್ಕ್ರೀನ್ಗಳು ಅದಾವು ಮತ್ತು ಸುಕೇಶ್ ಐಟಮ್ಗಳು ಅದಾವು. ಇದ್ದಿದ್ರೊಳಗನ ಮಾಡ್ಕೊಂಡ್ರಾಗತ್ತ ನೋಡ್ರಿ. ಇಲ್ಲಿ ಸೋಕೇಶ್ ಐಟಮ್ ಅದಾವು, ಬಟ್ ಸೋಕೇಶನ ಇಲ್ಲ. ಇನ್ನೂ 2 ಫೋಟೋ ಅದಾವು ಆ್ಯಕ್ಚುಲಿ. TV ಸ್ಟ್ಯಾಂಡಾಗ ಕುಂತಾವ 2 ಫೋಟೋ. ಫೋಟೋ ಹಾಕಬೇಕು ಅಂತಂದ್ರೆ ಮೊಳೆನೂ ಇಲ್ಲ ಗೋಡೆ ಮ್ಯಾಗ. ಸೊ ಫೋಟೋನೂ ಹಾಕ್ಕೊಂಡಿಲ್ಲ, ಏನು ಮಳೆ ಹೊಡ್ಸೋದು ಬಿಡೋ ಅಂತಂದು. ಮತ್ತು ಮಳೆ ಹೊಡ್ಸೋಕೆ ಮತ್ತು ಓನರ್ ಪರ್ಮಿಷನ್ ಕೇಳಬೇಕಲ್ಲ, ಸೊ ಹಾಗಾಗಿ ಎಲ್ಲಿ ಕೇಳೋದು ಎಲ್ಲಿ ಹೊಡ್ಸೋದು ಬಿಡೋ ಅಂತಂದು. ಸೊ ಈಗೇನು 4 ಫೋಟೋ ಅಷ್ಟೇ ಜೋಡಿಸ್ಕೊಂಡಿವಿ. ಸೋಕೇಶ್ ಐಟಮ್ ಎಲ್ಲ ಬಾಕ್ಸ್ನಾಗ ಹಾಕಿ ಮ್ಯಾಗ ಎತ್ತಿಟ್ಬಿಟ್ಟಿವಿ. ಸೊ ಇದಾದನೇ ಬರಾಕತ್ತೆ ನೋಡ್ರಿ ಬಾಡಿಗೆ ಮನೆಗಿದ್ರೆ. ಸೊ ನಮ್ಮದು ಅಂತ ಸ್ವಂತ ಮನೆ ಆಯಿತು ಅಂತಂದ್ರೆ ನಮ್ಗೆ ಬೇಕಾಗಿದ್ದು ಏನೇನು ತೊಗೋಬೇಕು ಅಂತೇಳಿ ಅದೊಂದು ಡ್ರೀಮ್ ಇರುತ್ತಲ್ಲ, ನಮ್ಮ ಸ್ವಂತ ಮನೆ ಹೆಂಗೆ ಇಟ್ಕೋಬೇಕು ಅಂತೇಳಿ ಹಾಗೆಲ್ಲ ಚೆಂದಾಗ ಇಟ್ಕೋಬೋದು. ಬಟ್ ಏನು ಮಾಡೋದು ಈಗ ಬಾಡಿಗೆ ಮನೆ ಹೆಂಗೆ ಹೆಚ್ಚು ಹೇಳಬೇಕು ಅಂತಂದ್ರೆ ಇವಾಗಿನಕ್ಕಿಂತ ಮೊದಲು ಇನ್ನೂ ಮನೆ ಕ್ಲೀನಾಗಿ ಇಟ್ಕೊತಿದ್ದೆ.
ನಮ್ಮ ಪಪ್ಪ.
ಬಟ್ ಈಗನ ಆಗವಲ್ದು. ಮೊದಲಾದ್ರೆ ಮಕ್ಕಳೆಲ್ಲರೂ ಸಣ್ಣವರಿದ್ದರು. ಸೊ ನಾ ಹೆಂಗೆಲ್ಲ ಮನೆ ಕ್ಲೀನ್ ಇಡ್ತಿದ್ದೆ, ಸೊ ಹಂಗೆ ಇರ್ತಿತ್ತು. ನಾನು ಮತ್ತು ಹಸ್ಬೆಂಡು, ತಮ್ಮ ಮತ್ತು ಮಕ್ಕಳನ್ನು ಭಾಳ ಅಂದ್ರೆ ಭಾಳ ಸಣ್ಣವರಿದ್ದರು. ಸೊ ಈಗ ಮಕ್ಕಳು ದೊಡ್ಡವರಾಗ್ಯಾರ, ಒಂದು ಐಟಮ್ ಇಟ್ಟಲ್ಲಿ ಇರಂಗಿಲ್ಲ.
ಮನೆ ಕ್ಲೀನ್ ಮಾಡಿರ್ತೀನಿ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಹೊಳ್ಳಿ ಹಂಗೆ ಮಾಡಿರ್ತಾರೆ. ನಾನು ಮುಂದೆ ಮುಂದೆ ಕ್ಲೀನ್ ಮಾಡ್ಕೊತ ಬಂದಿರ್ತೀನಿ, ನೀಟಾಗಿ ಜೋಡಿಸ್ಕೊತ ಬಂದಿರ್ತೀನಿ, ಮನೆ ನೀಟ್ ಮಾಡಿರ್ತೀನಿ. ಸೊ ಮತ್ತೆ ಹೊಳ್ಳಿ ಹಂಗೆ ಮಾಡ್ತಾರೆ. ಈಗ ಡೈಲಿ ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲರೂ ಹೊರಗೆ ಹೋದ ಕೂಡಲೇನ, ಸ್ಕೂಲು ಡ್ಯೂಟಿಗೆ ಹೋದ ಕೂಡಲೇನ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಂಡಿರ್ತೀನಿ. ಸ್ಕೂಲಿಂದ ಬಂದ ಕೂಡಲೇ ಮತ್ತೆಲ್ಲ ಮನೆಯೆಲ್ಲ ಹರಡ್ಬಿಟ್ಟಿರ್ತಾರೆ. ಸೊ ನನಗೂ ಮಾಡಿ ಮಾಡಿ ಸಾಕಾಗಿ ಇವಾಗ ಮೊದಲಿನಷ್ಟು ಕ್ಲೀನಿಂಗ್ ಮೇಂಟೈನ್ ಮಾಡೋಕ್ಕಾಗವಲ್ದು. ಮೊದಲು ಭಾಳ ಕ್ಲೀನ್ ಇಟ್ಕೊತಿದ್ದೆ. ಸೊ ಅದು ನಂಗೆ ಅದೇನೋ ಮೈಂಡ್ ಸೆಟ್ ಕುಂತ್ಬಿಟ್ಟೈತಿ. ಮನೆ ಒಂಥರ ಹರಡಿತ್ತಂದ್ರೆ, ಚಲಾಪಿಲ್ಲಿ ಆಗಿತ್ತಂತಂದ್ರೆ, ಸೊ ಏನೋ ಒಂಥರ ನನಗೆ ಮೈಂಡಿಗೆ ಡಿಸ್ಟರ್ಬ್ ಆಗತ್ತೆ, ಒಂಥರ ಇರಿಟೇಟು, ಒದ್ರಾಡಬೇಕು ಅಂತೇಳಿ ಅನಿಸ್ತೈತಿ. ಒಟ್ಟು ನನಗೆ ಕ್ಲೀನಾಗಿರಬೇಕು. ಕ್ಲೀನಾಗಿತ್ತು ಅಂತಂದ್ರೆ ನನ್ನ ಮೈಂಡು ಶಾಂತ ಇರ್ತೈತಿ, ಇಲ್ಲ ಅಂತಂದ್ರೆ ಒಂಥರ ಸಿಟ್ಟು ಬರ್ತೈತಿ.
ಮಮ್ಮಿ, ಮನೆ ಸ್ವಚ್ಛಾದರೆ ಮನಸ್ಸು ಸ್ವಚ್ಛಾಗಿರುತ್ತದೆ. ನನಗೂ ಮನಿನ ಎಲ್ಲ ಚೆಲ್ಲ ಪಿಲ್ಲಾಗಿರ ಸಿಟ್ಟು ಬರ್ತೈತಿ.
ಮತ್ತು ನೀವು ನೀಟ ಮಾಡಂಗಿಲ್ಲ, ನಾನು ಒದ್ರಾಡ್ತಿರ್ತೀನಿ, ಮನೆ ಹೆಂಗೆ ಮಾಡ್ರಿ ಎಲ್ಲ ಅಂತೇಳಿ.
ಅಲ್ಲ, ಒಂದೊಂದ್ ಸಲ ಅದ, ಯಾಕಂದ್ರ ನನ್ನ ಕೆಲಸ ಒಳಗೆ ನಾನು ಮುಳುಗಿರ್ತೇನೆ, ನಂದು ಹೋಮ್ವರ್ಕ್ ಒಳಗೆ.
ಹ್ಞೂ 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 ನಡಿ ನಡಿ, ಟೈಮ್ ಆಗೈತೆ, ಮಲ್ಕೊ ನಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಇನ್ನೇನು ಗೊತ್ತ?
ಈಗ ವ್ಲಾಗ್ ಕಂಟಿನ್ಯೂ ಮಾಡೇ ಇರಲಿಲ್ಲ, ಅಂದರೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ, ಸೊ ಹಂಗಾಗಿ ಕಂಟಿನ್ಯೂ ಮಾಡಲಿಲ್ಲ ವ್ಲಾಗು. ಇವತ್ತಿನ ಈ ಡೇ ವ್ಲಾಗ್ I hope ನಿಮ್ಮೆಲ್ಲರಿಗೂ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬೈ ಬಾಯ್.